ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಹರಿಹರ ನಗರದಲ್ಲಿ ಇರುವಂಥ ಗೃಹರಕ್ಷಕ ದಳ ಸಿಬ್ಬಂದಿಗಳ ಕಚೇರಿ ಹಂದಿ, ನಾಯಿ, ಪ್ರಾಣಿಗಳ ಗೂಡಾಗಿ ಮಾರ್ಪಟ್ಟಿದೆ. ಸುಮಾರು ಎಪ್ಪತ್ತೆರಡು ಸಿಬ್ಬಂದಿಗಳನ್ನು ಹೊಂದಿರುವ ಗೃಹ ರಕ್ಷಕ ದಳದ ಸಿಬ್ಬಂದಿಗಳು ನಿಲ್ಲಲು, ಕುಳಿತುಕೊಳ್ಳಲು ಸಹ ಜಾಗ ಇಲ್ಲದೆ ಸಿಬ್ಬಂದಿಗಳು ಪರದಾಡುವ ಪರಿಸ್ಥಿತಿ ಒದಗಿದೆ. ನಾವು ಗೃಹ ರಕ್ಷಕರ ದಳ ಕಚೇರಿಯ ಅಧಿಕಾರಿಯನ್ನ ಭೇಟಿ ಮಾಡಿದಾಗ ಅಧಿಕಾರಿಯು ತಮ್ಮ ಕಚೇರಿಯ ಕುಂದುಕೊರತೆ ಹಾಗೂ ಮೂಲಭೂತ ಸೌಕರ್ಯಗಳ ಬಗ್ಗೆ ತಮ್ಮ ಅಳಲನ್ನು ತೋಡಿಕೊಂಡರು. ತಮ್ಮ ಕಚೇರಿ ಸ್ಥಾಪನೆಗೊಂಡು ಸುಮಾರು ನಲವತ್ತರಿಂದ ನಲವತ್ತೈದು ವರ್ಷಗಳು ಕಳೆದರೂ ಸಹ ಮೊದಲಿಗೆ ನಮಗೆ ಈ ಸ್ಥಳವನ್ನು ನಿಗದಿ ಮಾಡಿಕೊಟ್ಟಾಗ ಯಾವ ರೀತಿ ಕಚೇರಿ ಇತ್ತೋ ಈಗೂ ಸಹ ಅದೇ ರೀತಿ ಇದೆ. ಕಚೇರಿಯಲ್ಲಿ ಮಹಿಳಾ ಸಿಬ್ಬಂದಿಗಳು ಸಹ ಇದ್ದಾರೆ. ಆದರೆ ಕಚೇರಿಯಲ್ಲಿ ಶೌಚಾಲಯ, ವಿದ್ಯುತ್ ಸಂಪರ್ಕ, ಕುಡಿಯುವ ನೀರು ಯಾವುದೂ ಇರುವುದಿಲ್ಲ. ಹಾಗೂ ಕಚೇರಿಯ ಮುಂಭಾಗದಲ್ಲಿ ಸಂಜೆಯಾದರೆ ಸಾಕು ಕುಡುಕರ ಹಾವಳಿ ಹಾಗೂ ಇಸ್ಪೀಟ್ ಆಡುವವರ ಈ ಸ್ಥಳವನ್ನ ತಮ್ಮ ಅಡ್ಡ ಮಾಡಿಕೊಂಡಿದ್ದಾರೆ. ಮತ್ತು ಸಾಕ್ಷಿಯಾಗಿ ಆ ಸ್ಥಳದಲ್ಲಿ ಸಾಕಷ್ಟು ಮದ್ಯದ ಪ್ಯಾಕೆಟ್ಗಳು ಬಿದ್ದಿರುವುದು ತಮ್ಮ ಗಮನಕ್ಕೆ ಬಾರದೆ ಮತ್ತು ನಗರಸಭೆಯ ಪೌರ ಕಾರ್ಮಿಕರು ಸಹ ಇತ್ತ ಬಂದು ಸ್ವಚ್ಛತೆಯ ಬಗ್ಗೆ ಗಮನ ಹರಿಸುವುದಿಲ್ಲ.
ನೋಡಿ, ನಾವು ಈ ದಿನ ಹರಿಹರ ನಗರದ ಗೋರಕ್ಷಾ ದಳ
ಗೃಹ
ಗೃಹ ರಕ್ಷಾ ದಳ ಆಫೀಸ ಮುಂಭಾಗದಲ್ಲಿದ್ದೇವೆ. ಇಲ್ಲಿಯ ಘಟಕದ ಅಧಿಕಾರಿಗಳಾದಂಥ ಪ್ರಕಾಶ್ ಅವರಿದ್ದಾರೆ. ಈ ಘಟಕದ ಬಗ್ಗೆ ಏನ್ ಹೇಳ್ತಾರೆ, ಯಾವ ಮಾಹಿತಿಯನ್ನು ಕೊಡ್ತಾರೆ ಅನ್ನೋದ್ರ ಬಗ್ಗೆ ವಿಚಾರ ಮಾಡೋಣ ಬನ್ನಿ. ಆ ಅಧಿಕಾರಿಗಳು, ಈ ಒಂದು ಘಟಕದ ಅಧಿಕಾರಿಗಳು ನೀವು ಈ ಒಂದು ಯಾವ ಇಸ್ವಿಯಲ್ಲಿ ಈ ಒಂದು ಆಫೀಸ್ ಈ ಸ್ಥಳಕ್ಕೆ ನೀವು ಬಂದ್ರಿ?
ಹೌದು ಸರ್. ಸರ್, ನಾವು ಸುಮಾರು ಅಂದರೆ ನಾವು ಎಂಬತ್ತೆಂಟರಲ್ಲಿ ಸೇರಿದ್ವಿ.
ಹಾ
ಎಂಬತ್ತೆಂಟರಲ್ಲಿ ಸೇರಿದ್ವಿ. ಅಲ್ಲಿಂದ ಇತ್ಲಾಗ ಅಧಿಕಾರಿಗಳು, ನಮಗಿಂತ ಅಧಿಕಾರಿಗಳು ಮೇಲೆ ಅಧಿಕಾರಿಗಳು ಹೋಗ್ತಾನೆ ಇದ್ದಾರೆ. ಅದು ಅದು ಇಸ್ವಿ ಯಾವ ಮೊಮೆಂಟಲ್ಲಿ ಬಂತು ಅನ್ನೋದು ಗೊತ್ತಿಲ್ಲ. ಅದಕ್ಕಂತೂ ಮುಂಚೆ ಇದ್ದರು ಅಲ್ಲಿ ಆಲ್ರೆಡಿ. ಅದಕ್ಕಂತೂ ಮುಂಚೆ ಇರೋದ್ರಿಂದ ನಾವು ಎಂಬತ್ತೆಂಟರಿಂದ ಸೇರಿ ನಾವು ಇಲ್ಲಿ ಬಂದಿದ್ವಿ. ಎಂಬತ್ತೆಂಟು ಒಂದು ಒಂದು ತೊಂಬತ್ತರಿಂದ ನಮಗೆ ಜೈನ್ ಕೊಟ್ಟರು. ಒಂದು ಒಂದು ತೊಂಬತ್ತರಿಂದ ನಾವು ಇಲ್ಲಿ ಓಡಾಡ್ಕೊಂತ ಅದಾವೆ ಆಫೀಸ್ ಹತ್ರ.
ಹ್ಮ್
ಸುಮಾರು ಅಧಿಕಾರಿಗಳು ಜೊತೆಯಲ್ಲಿ ನಾವು ಭಾಗಿಯಾಗಿ ಅದಾವ್ರಿ. ಆ ಅಧಿಕಾರಿಗಳು ಏನು ಹೇಳ್ತಾರೆ ಅದನ್ನೆಲ್ಲ ನಾವು ಮೆನ್ಷನ್ ಮಾಡ್ಕೊಂಡು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಮ್ಮ ಮನವಿ ಮಾಡ್ಕೊಂತ ಹೇಳ್ಕೊಂತ ಹೋಗಿದ್ದೇವೆ ಸರ್.
ಈ ಒಂದು ಶಾಖೆಯ ಸ್ಥಳವನ್ನ ನಿಮ್ಮ ಗೃಹ ರಕ್ಷಾ ದಳಕ್ಕ ಆಫೀಸಿಗೆ ಅಂತ ಕೊಟ್ಟಿರುವಂತ ಏನೋ ಪತ್ರಗಳಿದಾವ?
ಇಲ್ಲ ಸರ್, ಯಾರು ಕೊಟ್ಟಿಲ್ಲ ಆ ಥರ ನಮಗೆ.
ಹಾ
ಇದು ಪತ್ರಕರ್ತರು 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 ಒಬ್ಬರು ಯಾರೋ ನಿಮ್ಮಂಥ ಸಹಾಯ ಕೇಳಿದ ಮೇಲೆ ಆ ಪತ್ರಕರ್ತರು ಆಯ್ತು, ಅಲ್ಲಿ ಇಲ್ಲಿ ಹುಡುಕಾಡ್ಬಿಡ್ರಿ, ಇಲ್ಲಿವರೆಗೆ ಇರೀರಿ, ನಾವು ಇರೋ ತನಕ ಅಂತಂದೇಳಿ ಕೊಟ್ಟಿದ್ರು. ಆದರೆ ಅವರು ನಮ್ಮ ಲಾಯರ್ ಇದ್ದರು, ಆ ಲಾಯರ್ ಮುಖಾಂತರ ಪತ್ರಕರ್ತರು ನಮಗೆ ಕೊಟ್ಟರು. ನಾವು ಅಲ್ಲಿಂದ ಇಲ್ಲಿವರೆಗೆ ಬಳಸ್ಕೊಂತ ಬಂದಿದ್ದೇವೆ. ಈಗ ನಮಗಂತೂ ಮೇಲಧಿಕಾರಿಗಳೆಲ್ಲ ಆಲ್ರೆಡಿ ಹೋಗಿದ್ದಾರೆ ರಿಟೈರ್ಡ್ ಆಗಿ.
ಸರಿ, ಈಗ ನಿಮ್ಮ ಶಾಖೆಯಲ್ಲಿ ಎಷ್ಟು ಜನ ಕರ್ತವ್ಯ ನಿರ್ವಹಿಸ್ತಾರೆ?
ಸರ್, ನಾವು ಗೃಹರಕ್ಷಕರು ಎಪ್ಪತ್ತೈದು ಜನ ಅದ ಸರ್, ಎಪ್ಪತ್ತೆರಡು ಎಪ್ಪತ್ತೆರಡಿದೆ.
ಇಪ್ಪತ್ತೆರಡು
ಅದರಲ್ಲಿ ಇಪ್ಪತ್ತು ಜನ ಲೇಡೀಸ್ ಇದ್ದಾರೆ.
ಲೇಡೀಸ್. ಮತ್ತೆ ಇಲ್ಲಿ ಉಳ್ಕೊಳಕ್ ವ್ಯವಸ್ಥೆ ಇಲ್ಲ ಅಥವಾ ಏನಾದರೂ ಆಫೀಸ್ ವರ್ಕ್ ಮಾಡ್ಕೊಳಕ್ ವ್ಯವಸ್ಥೆ ಇಲ್ಲ, ಆಫೀಸ್ ನೋಡಿದ್ರೆ ಈ ಥರ ಇದೆ, ಇದನ್ನೇನು ಅವ್ಯವಸ್ಥೆ ಆಗಿರೋದ್ರ ಬಗ್ಗೆ ಏನಾದರೂ ನೀವು ಬೇರೆ ಅಧಿಕಾರಿಗಳು ಏನಾದರೂ ಗಮನಕ್ಕೆ ತಂದಿದ್ದೀರಾ?
ತಂದಿದ್ದೀವಿ ಸರ್. ಅವು ಪುರಸಭೆಗಳಿಗೆಲ್ಲ ಕೊಟ್ಟವಿ, ಆಮೇಲೆ ಎಮ್ ಎಲ್ ಎ ಎಲ್ಲರಿಗೂ ಕೊಟ್ಟವಿ, ರಾಮಾಚಾರ್ಯ ಕೊಟ್ಟವಿ, ಆಮೇಲೆ ಶಿವಶಂಕರ್ಗೆ ಕೊಟ್ಟವಿ, ಆಮೇಲೆ ಇವ್ರಿಗೆ ಯಾರೋ ಈಗ ಹೊಸ್ದಾಗಿ ಆಲ್ರೆಡಿ ಅವರು ಹರೀಶ್ ಅವ್ರಿಗೆ ಕೊಟ್ಟವಿ, ಎಲ್ಲರಿಗೂ ಕೊಟ್ಟವ್ರಿ, ಮನೆ ಪತ್ರ ಎಲ್ಲ ಕೊಟ್ಟವಿ ನಾವು.
ಬಿ ಪಿ ದುರಸ್ತಿ ಮಾಡಿಕೊಡೋದ್ರ ಬಗ್ಗೆ ಏನಾದ್ರು ಭರವಸೆ ಏನು ಕೊಟ್ಟಿದಾರ?
ಏನಿಲ್ಲ ಸರ್, ಏನಿಲ್ಲ. ಅದು ನಮ್ಮ ನಾವು ಗೆಲ್ಸ್ರಿ, ನಾವು ಮುಂದೆ ನಾವು ಸರಿ ಮಾಡಿ ಕೊಡ್ತೇವೆ ಅಂತ ಹೇಳ್ಕೊಂತ ಬಂದದ ಸರ್.
ಈಗ ಗೆದ್ದಿದಾರಲ್ಲ, ಮತ್ತೆ ಮಾಡ್ಬೇಕು.
ಗೆದ್ದಿದ್ದಾರೆ ಸರ್, ಗೆದ್ದಿದಾರ. ನಾವು ಮೂರ್ನಾಲ್ಕು ಸಲ ಹೋಗಿದ್ದೀವಿ, ಕೇಳಿದ್ದೇವೆ, ಮಾಡೋಣ ಅಂತ ಹೇಳ್ತಾರೆ ಸರ್, ಬೇರೆ ಏನು ಮಾಡಿಲ್ಲ
ಈ ಒಂದು ಆಫೀಸಿನ ಮೂಲಭೂತ ಸೌಕರ್ಯಗಳು ಏನದಾವ?
ಸರ್. ಏನು ಸೌಲಭ್ಯಗಳು ಏನಿಲ್ಲ ಸರ್, ನೀರಿಂದಿಲ್ಲ, ಕರೆಂಟ್ ಇಲ್ಲ, ಯಾವ ಥರದಿಲ್ಲ ಸರ್. ಆಮೇಲೆ ಬಾತ್ರೂಮ್ ಇಲ್ಲ ಉಳ್ಕೊಳಕ್ಕೆ. ಅವು ಹಳ್ಳಿಯಿಂದ ಹುಡುಗರೆಲ್ಲ ಬರ್ತಾರೆ, ಲೇಡೀಸ್ ಎಲ್ಲ ಬರ್ತಾರೆ ಹಳ್ಳಿಯಿಂದ.
ಸಿಬ್ಬಂದಿಗಳೊಳಗ ಮಹಿಳೆಯರು ಅದಾರ, ಶೌಚಾಲಯ ಅವಶ್ಯಕತೆ ಐತಿ, ಯಾಕೆ ಮಾಡ್ಕೊಳ್ಳಿಲ್ಲ?
ಹೌದು ಸರ್, ಹೌದು ಸರ್, ಕೊಟ್ಟಿಲ್ಲ ಸರ್.
ಸಂಬಂಧಪಟ್ಟವ್ರು ಕೇಳಿದಿರಿ ನೀವು, ನಗರಸಭೆ ಅಧಿಕಾರಿಗಳ ಗಮನಕ್ಕೂ ತಂದಿದ್ದೀರಿ, ಹೌದಾ?
ಕೇಳಿದೆ ಸರ್, ಎಲ್ಲ ಕೇಳಿದೆ, ಎಲ್ಲ ಗಮನಕ್ಕೆ ತಂದಿದೆ ಸರ್.
ಅದ್ರ ಬಗ್ಗೆ ಯಾವುದು ಕ್ರಮ ತಗೊಂಡಿಲ್ಲ.
ಯಾವ ಕ್ರಮ ತೊಗೊಂಡಿಲ್ಲ ಸರ್.
ಮತ್ತು ಅದ್ರ ಬಗ್ಗೆ ಕ್ರಮ ತಗೊಳೋದ್ರ ಬಗ್ಗೆ ಏನಾದರೂ ಅವರು ಚರ್ಚೆ ಮಾಡಿದಾರ ನಿಮ್ಮನ್ನು ಕರೆದು?
ಇಲ್ಲ ಸರ್, ಅದ್ರ ಬಗ್ಗೆ ಏನು ಮಾಡಿಲ್ಲ ಸರ್, ಅದ್ರ ಬಗ್ಗೆ ಏನು ಚರ್ಚೆ ಮಾಡಿಲ್ಲ. ಕೊಟ್ಟು ಬರ್ತೇವೆ, ಕೊಡ್ರಿ ಆಯಿತು ಮಾಡೋಣ ಅಂತ ಹೇಳ್ತಾರೆ.
ನೀವು ಅವ್ರಿಗೆ ಹಾಕಿರೋ ಅರ್ಜಿಗಳು ನಿಮ್ಮ ಹತ್ರ ಇದಾವ, ಲೆಟ್ರುಗಳು?
ಇದೆ ಸರ್.
ಆದಷ್ಟು ನೀವು ಆ ಲೆಟ್ರುಗಳನ್ನ ನಮ್ಮ ಗಮನಕ್ಕೆ ಕೊಡ್ರಿ, ನಾವು ಕೂಡ ಅಧಿಕಾರಿಗಳ ಹತ್ರ ಮಾತಾಡ್ತೀವಿ ಈ ಒಂದು ಶಾಖೆಯ ಒಂದು ಅಭಿವೃದ್ಧಿ ಬಗ್ಗೆ.
ಸರಿ ಸರ್.
ಇಂತಹ ಅನಾನುಕೂಲ ಪರಿಸ್ಥಿತಿ ತುಂಬಾ ಇರುತ್ತದೆ. ನಾವು ಎಷ್ಟು ಬಾರಿ ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ನಗರಸಭೆಯ ಅಧಿಕಾರಿಗಳನ್ನು ಭೇಟಿಯಾಗಿ ಮನವಿ ಮಾಡಿಕೊಂಡರೂ ಇಲ್ಲಿಯವರೆಗೆ ಯಾವುದೇ ಪ್ರಯೋಜನವಾಗಿಲ್ಲ. ಹಾಗಾಗಿ ನಮಗೆ ಉತ್ತಮವಾದ ಗೃಹರಕ್ಷಕ ದಳ ಕಚೇರಿ ಅವಶ್ಯಕತೆ ಇದೆ. ಇರುವ ಕಚೇರಿಯನ್ನ ದುರಸ್ತಿ ಮಾಡಿಕೊಟ್ಟರೂ ಸರಿ, ಇಲ್ಲದೆ ಹೋದರೆ ಯಾವುದು ಬೇರೆ ಯಾವುದಾದರೂ ಮೂಲಭೂತ ಸೌಕರ್ಯಗಳನ್ನು ಹೊಂದಿರುವಂತಹ ಸರ್ಕಾರಿ ಕಚೇರಿಯ ಒಂದು ಸ್ಥಳವನ್ನಾದರೂ ನಮ್ಮ ಅನ್ ಕಚೇರಿಯನ್ನ ಸ್ಥಳಾಂತರ ಮಾಡಿಕೊಟ್ಟರೆ ನಮಗೆ ಅನುಕೂಲವಾಗುತ್ತದೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡರು. ಹಾಗಾಗಿ ನಮ್ಮ ಕರ್ನಾಟಕ ಪವರ್ ನ್ಯೂಸ್ ಒನ್ ಸುದ್ದಿವಾಹಿನಿ ಸ್ಥಳೀಯ ಜನಪ್ರತಿನಿಧಿಗಳು, ನಗರಸಭೆಯ ಅಧಿಕಾರಿಗಳು ಹಾಗೂ ಶಾಸಕರು, ತಾಲೂಕು ದಂಡಾಧಿಕಾರಿಗಳು ಈ ಗೃಹ ರಕ್ಷಕ ದಳ ಕಚೇರಿಯನ್ನ ಮರು ನಿರ್ಮಾಣ ಮಾಡಿಕೊಡುವ ಅಥವಾ ಬೇರೆ ಉತ್ತಮ ಸ್ಥಳವನ್ನು ಹುಡುಕಿ ಇವರಿಗೆ ಸ್ಥಳಾಂತರ ಮಾಡಿಕೊಡುವ ಬಗ್ಗೆ ಕ್ರಮ ತೆಗೆದುಕೊಳ್ಳಬೇಕು ಎಂದು ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇವೆ. ವರದಿ L Tippesh, Karnataka power news one, Harihara.